Hi hello friends, welcome to my channel. ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಲಕ್ಷ್ಮೀ ನಿವಾಸ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಜಯಂತ್ ತುಂಬ ಖುಷಿಯಾಗಿರ್ತಾನೆ. ಅಂತೂ ಇಂತೂ ನನ್ನ ಚಿನ್ನುಮರಿ ಬದುಕಿರೋ ವಿಚಾರ ನನಗೆ ಗೊತ್ತಾಯಿತು. ವಿಶ್ವ ಮನೆಗೆ ಹೋಗಿ ಅರ್ಜೆಂಟಾಗಿ ನಾನು ನನ್ನ ಚಿನ್ನುಮರಿನ ಕರ್ಕೊಂಬರ್ಬೇಕು ಅಂದ್ಬಿಟ್ಟು ವಿಶ್ವ ಮನೆಗೆ ರಾತ್ರೋರಾತ್ರಿ ಎಂಟ್ರಿ ಕೊಡ್ತಾನೆ ಇಲ್ಲಿ ಜಯಂತ್. ಇನ್ನು ಸಂತು ಹೇಗಾದರೂ ಮಾಡಿ ನಮ್ಮ ಮಾವನ ಹತ್ರ ದುಡ್ಡು ಇಸ್ಕೊಳ್ಳೇಬೇಕು, ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಲಿ ಇದ್ದೇನೆ, ಇಲ್ಲಾಂದರೆ ಆ ಜೋರೇಗೌಡ ನನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಇವತ್ತು ಎಷ್ಟೊತ್ತೇ ಆಗಲಿ ಎಲ್ಲರನ್ನೂ ಎಬ್ಬಿಸಿ ನನ್ನ ಕಷ್ಟನ ಹೇಳ್ಕೊಂಡು ದುಡ್ಡು ಇಸ್ಕೊಂಡು ಹೋಗೇ ಹೋಗ್ತೀನಿ ಅಂದ್ಬಿಟ್ಟು ಸಂತು ಕೂಡ ಮನೆಗೆ ಬಂದುಬಿಡ್ತಾನೆ. ಇನ್ನು ಇಲ್ಲಿ ಲಲಿತಾ ತುಂಬ ಖುಷಿಯಾಗಿರ್ತಾಳೆ. ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಮನೆಗೆ ಹೋಗ್ಬಿಟ್ಟು ಮನೆಗೆ ಬರಲೇಬೇಕು, ನಮ್ಮ ಮನೆಗೆ ಏನೇ ಆಗಿರಲಿ ನನ್ನಿಂದ ಕ್ಷಮೆ ಕೇಳ್ತೀನಿ, ನಿಮ್ಮ ಮನೆಗೆ ಬರಬೇಕು, ಆ ಮನೆ ನಂದಾಗೋದು ಗೋಕುಲ ಆಗಬೇಕು ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿರ್ತಾಳೆ. ಸರಿ ಅಂದ್ಬಿಟ್ಟು ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಅವರು ಕೂಡ ಲಲಿತಾ ಮನೆಗೆ ಬರೋಕ್ಕೆ ಒಪ್ಕೊಂಡಿರ್ತಾರೆ. ಇನ್ನು ಲಲಿತಾ ಲಕ್ಷ್ಮಿಗೋಸ್ಕರ ಸೀರೆ ಎಲ್ಲ ಎತ್ತಿಡ್ತಾಳೆ. ಮನೆಯವರೆಲ್ಲರಿಗೂ ಕೂಡ ತುಂಬ ಖುಷಿಯಿಂದ ಹೇಳ್ಕೊಳ್ತಾ ಇರ್ತಾಳೆ, ನಾಳೆ ಸ್ಪೆಷಲ್ ಡೇ, ನಾಳೆ ಒಂದು ಒಳ್ಳೆ ಘಟನೆ ಆಗ್ತಿದೆ ಅಂದ್ಬಿಟ್ಟು. ಅವ್ರ ಮಾವನ ಹತ್ರ ಬಂದ್ಬಿಟ್ಟು, ಮಾವ ನಾನು ಯಾರ ಹತ್ರ ಹೇಗೆ ಹೇಳ್ಕೊಳ್ಳೋ ಅಂತ ಅರ್ಥನೇ ಆಗ್ತಾಯಿಲ್ಲ, ನಿಮಗೆ ಹೇಳ್ಕೊಳ್ಬೇಕು ಅನ್ಸಿದ್ರು ಯಾರ ಹತ್ರ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಆದರೆ ನನಗೆ ತುಂಬ ಖುಷಿ ಆಗ್ತಿದೆ. ಏನು ಗೊತ್ತಾ, ನಾಳೆ ಲಕ್ಷ್ಮಿನ ಮನೆಗೆ ಕರೆದಿದ್ದೀನಿ, ನಾಳೆ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಮಾವ ಅಂದ್ಬಿಟ್ಟು ಅಂತಾಳೆ ಲಲಿತಾ. ಇದರಿಂದ ತುಂಬ ಖುಷಿ ಆಗ್ತಾ ಇರುತ್ತೆ ಅವ್ರ ಮಾವನಿಗೆ. ಏನು ಹೌದಾ ಅಂದ್ಬಿಟ್ಟು ಮಖದಲ್ಲೇ ಖುಷಿ ಪಡ್ತಾ ಇರ್ತಾನೆ. ಇನ್ನು ನನ್ನ ಗಂಡ ಏನು ಮಾಡ್ತಾನೋ ನಾಳೆ ಗೊತ್ತಿಲ್ಲ, ಆದರೆ ನನಗಂತೂ ಲಕ್ಷ್ಮಿ ಮನೆಗೆ ಬರೋಕ್ಕೆ ಕಾತರದಿಂದ ಕಾಯ್ತಾ ಇದ್ದೇನೆ, ನಾಳೆ ದೊಡ್ಡ ಸತ್ಯ ರಿವೀಲ್ ಆಗುತ್ತೆ ಮಾವ, ಅದಕ್ಕೆ ಎಲ್ಲರೂ ಕೂಡ ರೆಡಿಯಾಗಿರಬೇಕು ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಇತ್ಲ ಕಡೆ ಜಯಂತ್ ಇವತ್ತು ಹೇಗಾದರೂ ಮಾಡಿ ಚಿನ್ನು ಮರಿನ ಮನೆಗೆ ಕರ್ಕೊಂಡು ಹೋಗಬೇಕು, ಆ ಗೂಬೆಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತಂದ್ಬಿಟ್ಟು ಮನೆಗೆ ಬಂದುಬಿಟ್ಟು ಡೂಪ್ಲಿಕೇಟ್ ಕೀ ತೊಗೊಂಡು ಓಪನ್ ಮಾಡ್ತಾ ಇರ್ತಾನೆ. ಆಗ ಲಲಿತಾ ಏನು ಸೌಂಡ್ ಬರ್ತಾ ಇದೆ ಇದು ಅಂದ್ಬಿಟ್ಟು ಇಲ್ಲಿ ಬಂದು ಡೋರ್ನ ನೋಡಬೇಕಾದ್ರೆ ಜಯಂತ್ ಮೆಲ್ಲಗೆ ಓಡೋಕೆ ಪ್ರಯತ್ನ ಪಡ್ತಾನೆ. ಏ ನಿಂತ್ಕೋ ನಿಂತ್ಕೋ ಅಂದ್ಬಿಟ್ಟು ಲಲಿತಾ ಕರೀತಾಳೆ. ಆಗ ಜಯಂತ್, ಅರೆ ಅಮ್ಮ ನಾನು ಜಯಂತು ಅಂದ್ಬಿಟ್ಟು ಅಂತ ಇದ್ದರೆ, ಏನು ನೀನು ಅಂತ ನಂಗೆ ಚೆನ್ನಾಗೇ ಗೊತ್ತಿದೆ ಕಣೋ ಅಂದ್ಬಿಟ್ಟು ಲಲಿತಾ ಅಂತಾಳೆ. ಅಯ್ಯೋ ಏನಾಯ್ತಮ್ಮ, ನಾನು ನಿಮ್ಮ ಮನೆಗೆ ಬಂದಿದ್ದೆ ಆ ಸರ್ನ ನೋಡೋಕ್ಕಂತ, ಆದರೆ ಟೈಮ್ ಆಗಿತ್ತಲ್ವಾ, ಅದಕ್ಕೆ ಹೋಗ್ಲಿ ಬಿಡು ಅಂತ ವಾಪಸ್ ಹೊರಟಾ ಇದ್ದೆ, ಪ್ಲೀಸ್ ಅವ್ರು ಇದ್ದಾರಾ ಕರೀರಿ ಅಂದ್ಬಿಟ್ಟು ಅಂತ ಇದ್ದರೆ, ಯಾಕೋ ಡೌ ಮಾಡ್ತಿದ್ಯಾ ನೀನು, ಇಲ್ಲಿಗೆ ಯಾಕೆ ಬಂದಿದ್ಯಾ ಮತ್ತೆ ಯಾಕೆ ಬರ್ತಾ ಇದೆಯಾ ಅಂತ ನಂಗೆ ಚೆನ್ನಾಗೇ ಗೊತ್ತಿದೆ ಅಂದ್ಬಿಟ್ಟು ಇಲ್ಲಿ ಲಲಿತಾ ಅಂತಾರೆ. ಯಾಕೆ ಏನಾಯಿತು, ಅಲ್ಲ ಯಾಕೆ ಈ ರೀತಿ ಮಾತಾಡ್ತಿದ್ರಾ, ಓ ನಿದ್ದೆಲ್ಲಿದ್ರಲ್ವಾ, ನಾನು ಯಾರು ಅಂತ ನಿಮ್ಗೆ ಗೊತ್ತಾಗಿಲ್ಲ ಅನಿಸುತ್ತೆ, ನಾನು ಜಯಂತ್ ನೋಡಿ, ನೀವು ಅಂದ್ಕೊಂಡಿರೋ ಬೇರೆ ವ್ಯಕ್ತಿ ಅಲ್ಲ ಅಂದ್ಬಿಟ್ಟು ಇಲ್ಲಿ ಜಯಂತ್ ಫುಲ್ ಡೌ ಮಾಡಿ ಮಾತಾಡ್ತಾ ಇರ್ತಾನೆ. ಇನ್ನು ಇಲ್ಲಿ ಸಂತು, ಏನಿದು ಯಾರೋ ಮಾತಾಡ್ತಾರ ಹೇಗಿದೆ, ಏನೋ ಡಿಸ್ಕಸ್ ನಡೀತಾ ಇದೆ, ಬೇಡ ಬೇಡ ನಾನೀಗ ಹೋಗೋದು ಬೇಡ ಅಂದ್ಬಿಟ್ಟು ಅಲ್ಲೇ ಫೋನಲ್ಲಿ ವೀಡಿಯೋ ಆನ್ ಮಾಡಿಕೊಂಡು ಇವರಿಬ್ಬರು ಮಾತಾಡೋದನ್ನೆಲ್ಲ ಕೂಡ ವೀಡಿಯೋ ಮಾಡ್ತಾ ಇರ್ತಾನೆ. ಇನ್ನು ಇತ್ಲ ಕಡೆ ಸಿದ್ದುಗೆ ಸಿದ್ದುಗೆ ನಿದ್ದೆನೇ ಬರ್ತಾ ಇರೋದಿಲ್ಲ. ಛೇ ಏನು ಮಾಡೋದು, ಅಲ್ಲ ಭಾವನಾ ಮೇಡಮ್ನ ನಾನು ಪ್ರೀತಿಸಿ ಮದುವೆ ಆಗಿದ್ದೀನಿ, ಆದರೆ ಅವರ ಚೆನ್ನಾಗಿ ನೋಡ್ಕೊಳ್ಳೋದು ಜ ನನ್ನ ಜವಾಬ್ದಾರಿ, ಆದರೆ ನನ್ನಿಂದಾಗಿ ಅವರು ಈ ರೀತಿ ಬೀದಿಯಲ್ಲಿರೋ ಪರಿಸ್ಥಿತಿ ಬಂದಿದೆ. ಬಾಡಿಗೆ ಮನೆಯಲ್ಲಿ ಅವರಿಗೆ ಅತ್ತೆ ಮಾವ ಮನೆ ಕುಟುಂಬ ಎಲ್ಲ ಇದ್ದರೂ ಕೂಡ ಅಲ್ಲಿ ಸುಖದ ಸಂಪತ್ತಿಯಲ್ಲಿ ಇರೋಕ್ಕಾಗ್ತಾಯಿಲ್ಲ. ನಮ್ಮ ಮನೆಯವರು ಮೇಡಮ್ ಅವ್ರಿಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ನನ್ನಿಂದ ಅವರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ರೀತಿ ಯಾತ್ರೆ ಹೇಗೆ ಅವರ ರಾಣಿ ಥರ ನೋಡ್ಕೊಳ್ಬೇಕು ನಾನು ಅಂದ್ಬಿಟ್ಟು ಸಿದ್ದು ಅಂದ್ಕೊಳ್ತಾ ನಿದ್ದೆನೇ ಮಾಡದೆ ಕೂತ್ಕೊಂಡಿರ್ತಾನೆ. ಆಗ ಭಾವನೆ ಎದ್ದು, ಏನು ಸಿದ್ದು ಅವರೇ ನಿದ್ದೆ ಬರ್ತಾ ಇಲ್ವಾ, ಮಲ್ಕೊಂಡಿಲ್ಲ ಇನ್ನೂ ಅಂದ್ಬಿಟ್ಟು ಕೇಳ್ತಾಳೆ. ಆಗ ಇಲ್ಲ ಮೇಡಮ್ ಅವರೇ, ಎಲ್ಲಿ ತಾನೇ ನಿದ್ದೆ ಬರುತ್ತೆ, ನಾನು ನಿಮ್ಮನ್ನ ರಾಣಿ ಥರ ನೋಡ್ಕೊಳ್ಬೇಕು ಅಂದ್ಕೊಂಡೆ, ಅದು ಹೇಗಂತ ಆಗ್ತಾಯಿಲ್ಲ, ಈ ಚಿಂತೆಯಲ್ಲಿ ನಿದ್ದೆ ಬರುತ್ತಾ ಅಂತಂದ್ಬಿಟ್ಟು ಸಿದ್ದು ಹೇಳ್ತಾನೆ. ಭಾವನಾ ಅಷ್ಟೇ ಅಲ್ವಾ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ದೀರಾ, ನೀವು ನನ್ನ ಈಗ ರಾಣಿ ಥರನೇ ನೋಡ್ಕೊಳ್ತಿದ್ದೀರಾ, ನನ್ನ ಪ್ರೀತಿಯಿಂದ ನೋಡ್ಕೊಳ್ತಿದ್ದೀರಾ, ಈಗ ಏನಾಗಿದೆ ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ನಾನು ಖುಷಿಯಾಗೇ ಇದ್ದೀನಿ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಆರೋಗ್ಯ ಎಲ್ಲ ಕೆಡಿಸ್ಕೊಳ್ಳೋದು ಎಷ್ಟು ಸರಿ ನೀವೇ ಹೇಳಿ, ದೇವ್ರು ಕೊಟ್ಟಂಗೆ ಆಗುತ್ತೆ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂದ್ಬಿಟ್ಟು ಭಾವನಾ ಹೇಳ್ತಾ ಇರಬೇಕಾದ್ರೆ ಸಿದ್ದು ಏನು ಹೇಳ್ತೀರಾ ಮೇಡಮ್ ಅವರೇ, ಅಷ್ಟು ಸಲೀಸಾಗಿ ಹೇಳ್ತಾ ಇದ್ದೀರಾ ನೀವು, ನಿಮ್ಮಂಥ ಒಳ್ಳೆ ಬುದ್ಧಿ ನಿಜವಾಗ್ಲೂ ಆ ದೇವರು ನಮಗೆ ಏಳು ಮಾಡಿಸ್ಕೊಟ್ಟಿದ್ದಾನೆ, ಇಂಥ ಹೆಂಡ್ತಿನ ಇಷ್ಟು ತಾಳ್ಮೆ ಸಹನೆ ಎಲ್ಲನೂ ನಿಮಗಿದೆ, ನಿಜಕ್ಕೂ ಗ್ರೇಟ್ ನೀವು ಅಂದ್ಬಿಟ್ಟು ಸಿದ್ದು ಅಂತಾನೆ. ಅಯ್ಯೋ ಇದೆಲ್ಲ ನನ್ನ ಕ್ರೆಡಿಟ್ ಅಲ್ಲ, ನಿಮ್ಮ ಅತ್ತೆ ಮಾವನ ಕ್ರೆಡಿಟು, ಅಪ್ಪ ಅಮ್ಮನೇ ಇಂಥವೆಲ್ಲ ಒಳ್ಳೆ ಬುದ್ಧಿನ ಹೇಳ್ಕೊಟ್ಟಿದ್ದು, ಈ ರೀತಿ ಸಹನೆ, ಸಂಸಾರ ಮಾಡೋ ರೀತಿ, ಕುಟುಂಬ ಸಾಗಿಸ್ಕೊಂಡು ಹೋಗೋದು ಎಲ್ಲನೂ ನನಗೆ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅಂತಾರೆ. ಆಗ ಅತ್ತೆ ಮಾವಿಗೆ ಇಲ್ಲಿಂದ ದೊಡ್ಡ ನಮಸ್ಕಾರ, ಅವರಿಗೆ ಪಾದ ಪೂಜೆ ಮಾಡಬೇಕು, ಇಂಥ ಹೆಂಡ್ತಿನ ನನಗೆ ಕೊಟ್ಟಕ್ಕೆ ಅಂದ್ಬಿಟ್ಟು ಸಿದ್ದು ಅಂದ್ಕೊಳ್ತಾ ಇದ್ರೆ, ಸರಿ ಸರಿ ನಾಳೆ ಮಾತಾಡೋಣ ಇದ್ರ ಬಗ್ಗೆ, ಮಲ್ಕೊಳ್ಳಿ ಅಂದ್ಬಿಟ್ಟು ಭಾವನಾ ಅಂತ ಇರ್ತಾಳೆ. ಇನ್ನು ಈ ಲಕ್ಷ್ಮಿ ಅಂತೂ ಇಂತೂ ನಾನು ನಾಳೆ ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ, ಎಷ್ಟೋ ವರ್ಷಗಳಾಯಿತು ಆ ಮನೆಯಿಂದ ಹೋಗ್ಬಿಟ್ಟು, ಆ ಮನೆಗೆ ಹೋದಾಗ್ಲಿಂದ ನಾನು ಯಾವಾಗ ಹೋಗಬೇಕು, ಅಣ್ಣ ನಾನು ಮಾತಾಡಬೇಕು, ಒಂದಾಗಬೇಕು, ಅಪ್ಪನ ವಿಚಾರಿಸ್ಬೇಕಂತ ತುಂಬಾ ಕನ್ಸ್ಕೊಂಡಿದ್ದೆ. ಆದರೆ ನಮ್ಮಿಂದ ದ್ವೇಷದಾಗಿ ಅಲ್ಲಿವರೆಗೂ ಹೋಗೋಕ್ಕೂ ಆಗಲಿಲ್ಲ. ಆದರೆ ನಾಳೆ ಏನಾಗುತ್ತೋ ಏನಿಲ್ಲೋ, ಆ ಮನೆ ತುಂಬಾ ಅವಮಾನ ಮಾಡಿದೆ ನನ್ನ ಗಂಡನಿಗೆ, ಮತ್ತೆ ಅಣ್ಣ ಏನಾದರೂ ಅವಮಾನ ಮಾಡ್ತಾನ, ಏನು ಮಾಡ್ತಾನೆ, ಆ ರೀತಿ ಏನೂ ಮಾಡಲ್ಲ, ಎಲ್ಲದಕ್ಕೂ ಅತ್ತಿಗೆ ಇದ್ದಾಳೆ ನೋಡ್ಕೊಳ್ಳೋಕ್ಕೆ, ಆ ಮನೆಗೆ ಹೋಗಬೇಕು, ನನ್ನ ಕುಟುಂಬನ ನೋಡಬೇಕು ಅಂದ್ಬಿಟ್ಟು ತುಂಬ ಖುಷಿಯಲ್ಲಿ ಲಕ್ಷ್ಮಿ ಇರ್ತಾಳೆ. ಆದರೆ ಇಲ್ಲಿ ಬೇರೆಯೇ ಆಗ್ತಾಯಿದೆ. ಲಲಿತಾ ಜಯಂತ್ ಎಂತವನು ಅಂತ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ. ನೀನು ತುಂಬ ಕ್ರೂರಿ ಅಂತ ಚೆನ್ನಾಗಿ ಗೊತ್ತು, ನೀನು ನಿನ್ಗೆ ಬಂದಿರೋದು ನಿನ್ನ ಜಾನನ ಹುಡ್ಕೊಂಡಂತನೂ ಚೆನ್ನಾಗಿ ಗೊತ್ತು, ನಿನ್ನ ಜಾನು ನಿನಗೆ ಸಿಗಲ್ಲ, ನೀನಂತ ಕ್ರೂರಿ, ನಿನ್ನ ಜೊತೆ ಅವಳ ಕಳಿಸದ, ಅವಳು ಇಷ್ಟು ವರ್ಷ ನರಕ ಅನುಭವಿಸಿದ್ದೆ ಸಾಕು, ಮೊದಲಿನಿಂದ ಆಚೆ ಹೋಗು ಅಂದ್ಬಿಟ್ಟು ಅಂತ ಇರ್ತಾಳೆ ಲಲಿತಾ ಅವರು. ಆಗ ಏ ಏನು ಹೇಳ್ತಿದ್ರಮ್ಮ ನೀವು, ನನ್ನ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರ, ಆ ರೀತಿ ಇಲ್ಲ, ನಾನು ಚಿನ್ನುಮರಿ ನಾನು ಚೆನ್ನಾಗೇ ನೋಡ್ಕೊಳ್ತೀನಿ, ಅವಳಂದರೆ ನಂಗೆ ಪ್ರಾಣ, ಅವಳಿಲ್ದೆ ನನಗೆ ಇರೋಕ್ಕಾಗಲ್ಲ, ಅವಳು ನನ್ನ ಜೀವ, ಪ್ಲೀಸ್ ನನ್ನ ಬಿಟ್ಬಿಡಿ, ನನ್ನ ಹೆಂಡ್ತಿನ ನನ್ನ ಜೊತೆ ಕಟ್ಕೊಳಿಸ್ಬಿಡಿ ಅಂದ್ಬಿಟ್ಟು ಅಂತ ಇರ್ತಾರೆ. ಏನೋ ಹೆಂಡ್ತಿನ ಏನೋ ಹೇಳ್ತಿದ್ಯಾ ನೀನು, ಮುರುಗ ಅಂತ ಗೊತ್ತು, ಅವಳಿಗೆ ಎಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ಯಾ, ನರಕ ಅನುಭವಿಸಿದಾಳೆ, ಈಗಾದರೂ ನೆಮ್ಮದಿಯಾಗಿದ್ದಾಳೆ, ಬಿಟ್ಬಿಡು ಅಂದ್ಬಿಟ್ಟು ಇಲ್ಲಿ ಲಲಿತಾ ಹೇಳ್ತಾ ಇದ್ದರೆ, ಅಯ್ಯೋ ಪ್ಲೀಸ್ ಏನು ಮಾಡ್ತಿದ್ರೆ ನೀವು, ಕೈ ಮುಗಿತೀನಿ, ನನ್ನ ಚಿನ್ನುಮರಿನ ಬಿಟ್ಬಿಡಿ ಬಿಟ್ಬಿಡಿ ಅಮ್ಮ ಅಂತಿದ್ರೆ ನಿನ್ನ ಬಾಯಲ್ಲಿ ಅಮ್ಮ ಅಂತ ಕರ್ಸ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಿದೆ, ಛೀ ಆ ಥರ ಕರೀಕೆ ಹೋಗಬೇಡ, ನೀನು ಮನುಷ್ಯನೇ ಅಲ್ಲ ನೀನು ಅಂತಿದ್ರೆ, ಏಯ್ ಏನು ಹೇಳ್ತಿದ್ಯಾ ನೀವು, ನನ್ನ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡು ಅಂತ ಹೇಳ್ತೀನಿ ತಾನೇ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಈ ಗೂಬೆ ಅಂತಲೇ ಇದೆಲ್ಲ ಆಗಿದ್ದು, ಈ ಗೂಬೆ ನನ್ನ ಚಿನ್ನುಮರಿನ ಕಾಲೇಜಲ್ಲಿ ಪ್ರೀತಿ ಮಾಡ್ತಾ ಇದ್ದ, ಆದರೆ ಅವಳು ಸಿಗ್ಲಾರ್ದ ಜೊತೆ ನನ್ನ ಜೊತೆ ಮದುವೆ ಆಗಿದ್ದಾಳೆ ಚಿನ್ನುಮರಿ, ಅದಕ್ಕೆ ಅವನು ದೇವದಾಸ ಆಗಿ ಕುಡ್ದಿದ್ದ, ಈಗ ಮತ್ತೆ ನನ್ನ ಚಿನ್ನುಮರಿನ ಕದ್ಕೊಂಬಂದು ನಿಮ್ಮ ಮನೇಲಿ ಇಟ್ಕೊಂಡಿದ್ದಾನೆ, ಇದೆಲ್ಲ ಸರಿಗಿರಲ್ಲ ಅಂದ್ಬಿಟ್ಟು ಅಂತ ಇದ್ದರೆ, ಓಹೋ ಇಷ್ಟೇನಾ, ಈ ವಿಚಾರ ನನಗೆ ಮುಂಚೆಗೆ ಗೊತ್ತು ಅಂದ್ಬಿಟ್ಟು ಲಲಿತಾ ಅಂತಾಳೆ. ಏನೋ ಗೊತ್ತಾ, ಏನು ಹೇಳ್ತಿದ್ದೆ ಅಂತಿದ್ರೆ, ಹೌದು ಈ ವಿಚಾರ ಇಟ್ಕೊಂಡು ನನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಬರಬೇಡ, ಈ ವಿಚಾರ ನನಗೆ ಮುಂಚೆಗೆ ಗೊತ್ತಿತ್ತು, ಮುಂಚೆ ಗೊತ್ತೇ ಇರಲಿ, ಆ ಜಾನುನೇ ನಮ್ಮ ಹುಡುಗಿ ಅಂತ ಗೊತ್ತಿದ್ದರೆ ನಾನು ಶಿಷ್ಯ ಜೊತೆ ಮದುವೆ ಆರಾಮಾಗೆ ಮಾಡ್ತಾಯಿದ್ದೆ, ಆದರೆ ಅದು ಲೇಟಾಗೇ ಗೊತ್ತಾಯಿತು, ಛೇ ಏನು ಮಾಡೋಕ್ಕಾಗುತ್ತೆ. ನಿನಗೆ ಇನ್ನೊಂದು ವಿಚಾರ ಗೊತ್ತಾ, ಈ ಮನೆ ಯಾರ್ದು ಅಲ್ಲ, ನಿನ್ನ ಅತ್ತೆ ಮಾವ ಲಕ್ಷ್ಮಿ ಮತ್ತು ಶ್ರೀನಿವಾಸ ಇದ್ದಾರಲ್ಲ, ಲಕ್ಷ್ಮಿ ಮನೆ ಮಗಳು, ನರಸಿಂಹವರ ತಂಗಿ. ಇನ್ನು ನಮ್ಮ ಜಾನು ನಮ್ಮ ಜಾನು ನನಗೆ ಮಗಳಾಗ್ತಾಳೆ ಗೊತ್ತಾ ನಿನಗೆ? ಮಗಳ ಯಾರಾದರೂ ಸಂಸಾರ ಹಾಳಾಗ್ತಿದೆ ಅಂದರೆ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ? ನಿನ್ನಂಥವ್ನ ಜೊತೆ ಮಾತ್ರ ಕಳಿಸಲ್ಲ. ನಾಳೆ ಲಕ್ಷ್ಮೀ ಶ್ರೀನಿವಾಸ್ ಅವರು ಈ ಮನೆಗೆ ಬರ್ತಾ ಇದ್ದಾರೆ, ಅವ್ರ ಮುಂದೆ ನಿನ್ನ ಬಣ್ಣ ಬಯಲು ಮಾಡ್ತೀನಿ, ಆಗ ನೀನು ಸ್ಟೇಷನ್ಗೆ ಹೋಗ್ತೀಯ. ಜಾನುನ ತಮ್ಮ ಮಡಿಲಿಗೆ ಮತ್ತೆ ಸೇರಿಸ್ತೀನಿ, ನೀನು ಎಂಥವಂತ ಎಲ್ಲರ ಮುಂದೆ ಪ್ರೂವ್ ಮಾಡ್ತೀನಿ ಅಂದ್ಬಿಟ್ಟು ಲಲಿತಾ ಅಂತಾಳೆ. ಏನು ಹೇಳ್ತಿದ್ರೆ ನೀವು, ಸುಮ್ಮನೆ ಇದ್ದರೆ ಸರಿ, ಈಗ ಜೈಲಿಗೆ ನಾನಲ್ಲ ನಿನ್ನ ಮಗ ಹೋಗ್ತಾನೆ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಹೇಳ್ತಿದ್ದೀನಿ ನೀನು, ಸುಮ್ಮನೆ ಇರ್ತೀಯ ಇಲ್ಲ, ಸುಮ್ಮನೆ ಏನು ಬೇಕಾದ್ರೂ ಮಾತಾಡ್ಬಿಡು ಅಂದ್ಬಿಟ್ಟು ಲಲಿತಾ ಅಂತಿದ್ರೆ ಏನು ಮಾತಾಡೋದು ಅಂದ್ಬಿಟ್ಟು ಮನೆ ಒಳಗಡೆ ನುಗ್ಗೇ ಬಿಡ್ತಾನೆ ಇಲ್ಲಿ ಜಯಂತ್. ಏ ಹೋಗು, ಮನೆಗೆ ಯಾಕೆ ಬಂದೆ, ಹೊರಗಡೆ ಹೋಗ್ತೀಯೋ ಇಲ್ವೋ ಅಂದ್ಬಿಟ್ಟು ಕೈಯಲ್ಲಿ ಇಲ್ಲಿ ಫ್ಲವರ್ ಪ್ಲಾಂಟ್ನ ತೊಗೊಂಡ್ಬಿಡ್ತಾಳೆ ಲಲಿತಾ. ಏ ಏನಾಗ್ತಿದೆ ಅಂತ ಗೊತ್ತಾ, ಇಲ್ಲೋಡು ಇಲ್ಲೋಡು, ಯಾರು ಸ್ಟೇಷನ್ಗೆ ಹೋಗ್ತಾರಂತ ನಿನಗೆ ಗೊತ್ತಾಗುತ್ತೆ. ನಿನ್ನ ಮಗ ನನ್ನ ಚಿನ್ನುವರೆಗೆ ಕಿಡ್ನಾಪ್ ಮಾಡಿಕೊಂಡು ವೀಡಿಯೋ ಮಾಡಿದ್ದಾನೆ, ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ನನ್ನ ಹೆಂಡ್ತಿಗೆ ಅನ್ಯಾಯ ಆಗ್ತಾಯಿದೆ, ಅವಳು ತೊಂದರೆ ಅನುಭವಿಸ್ತಾ ಇದ್ದಾಳೆ ನಿಮ್ಮ ಮನೆಯಿಂದ ಇಟ್ಕೊಂಡು, ಮೊದಲು ಕಳಿಸ್ಬಿಡಿ, ಈ ವಿಡಿಯೋ ತೋರಿಸಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ನಿನ್ನ ಮಗ ಅಂದ್ಬಿಟ್ಟು ಜಯಂತ್ ಅಂತಾನೆ. ಇದರಿಂದ ಲಲಿತಾ ಭಯ ಬಿದ್ದುಬಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡು, ವಿಡಿಯೋ ಡಿಲೀಟ್ ಮಾಡು ಅಂದ್ಬಿಟ್ಟು ಕೂಗಾಡ್ತಾಳೆ. ಮಾಡಲ್ಲ ಹೋಗಿ ಅಂದ್ಬಿಟ್ಟು ದೂಕ್ ಬಿಡ್ತಾಳೆ ಲಲಿತಾನ ಇಲ್ಲಿ ಜಯಂತ್. ಹೋಗಿ ಅಲ್ಲಿ ಗೋಡೆಗೆ ತಗಲಿ ಕೆಳಗಡೆ ಬಿದ್ದುಬಿಡ್ತಾಳೆ ಲಲಿತಾ. ಆಗ ಸಂತು ಎಲ್ಲ ಕೂಡ ವಿಡಿಯೋ ಮಾಡ್ತಾ ಇರ್ತಾನೆ. ಅಯ್ಯೋ ಏನಾಯಿತು ಅಂದ್ಬಿಟ್ಟು ಶಾಕಲ್ಲೇ ಸಂತು ಇರ್ತಾನೆ. ಇನ್ನು ಇಲ್ಲಿ ಅಮ್ಮ ಏನಾಯಿತು, ಎದ್ದೊಳಿ ಎದ್ದೊಳಿ ಅಂದ್ಬಿಟ್ಟು ಜಯಂತ್ ಅಂತ ಇದ್ದರೆ ಅಷ್ಟರಲ್ಲೇ ಜೀವನ ಬಿಟ್ಟೇ ಬಿಟ್ಟಿರ್ತಾಳೆ ಲಲಿತಾ. ಅಯ್ಯೋ ಬೇಡ, ಈ ಸಾವಿಗೆ ನಾನೇ ಕಾರಣ, ಯಾರಿಗೂ ಗೊತ್ತಾಗಬಾರ್ದು, ಮೊದಲಿಂದ ಎಸ್ಕೇಪ್ ಆಗಬೇಕಂದ್ಬಿಟ್ಟು ಸೈಲೆಂಟಾಗಿ ಅಲ್ಲಿಂದ ಎಸ್ಕೇಪ್ ಆಗೇ ಬಿಡ್ತಾನೆ ಸ ಇಲ್ಲಿ ಜಯಂತ್. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಪಾಪ ಇಲ್ಲಿ ಲಕ್ಷ್ಮಿ ಮಾತ್ರ ಕ್ಯೂರಿಯಾಸಿಟಿ ಅಂತ ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅತ್ತಿಗೆಗೆ ಒಂದು ಸೀರೆ ತೊಗೋಬೇಕಂತ ಈ ಸೀರೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಬಂದುಬಿಟ್ಟು ವೀಣಾ, ಏನತ್ತೆ ನೀವು ನಿಮ್ಮ ತವ್ರ ಮನೆಗೆ ಹೋಗ್ತೀರಂತ ತುಂಬ ಖುಷಿಯಾಗಿದ್ರೆ ಅಲ್ವಾ ಅಂತಿದ್ರೆ, ಹೌದು ಅಂತ ಅತ್ತಿಗೆನ ಪಡೆಯೋಕ್ಕೆ ತುಂಬಾ ಪುಣ್ಯ ಮಾಡಿದ್ದೆ, ಅವರು ಅತ್ತಿಗೆ ಅಲ್ಲ ನನ್ನ ಸ್ವಂತ ಅಮ್ಮನ ಥರ ಅಂದ್ಬಿಟ್ಟು ಅಂತ ಇರ್ತಾರೆ. ನಿಜಕ್ಕೂ ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ನಿಧಾನವಾಗಿ ಮಾತಾಡ್ತಾರೆ, ಎಲ್ಲರೂ ತಮ್ಮರು ನಿಮ್ಮವರು ಅಂದ್ಬಿಟ್ಟು ಎಷ್ಟು ಬಾಂಧವ್ಯದ ಬೆಲೆ ಇದೆ, ನಿಜಕ್ಕೂ ಅಂಥವ್ರನ್ನ ಅತ್ತಿಗೆಯಾಗಿ ಪಡೆಯೋಕ್ಕೆ ಪುಣ್ಯನೇ ಮಾಡಿದರೆ ಅತ್ತೆ ನೀವು ಅಂದ್ಬಿಟ್ಟು ಇಲ್ಲಿ ವೀಣಾ ಕೂಡ ಹೊಗಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಅಯ್ಯೋ ಲೇಟ್ ಆಗಿಬಿಡ್ತು, ಮೊದಲು ಎಲ್ಲರಿಗೂ ಕಾಫಿ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಜಾನು ಬರ್ತಾ ಇರ್ತಾಳೆ. ಆಗ ಲಲಿತಾ ಹಾಲಲ್ಲೇ ಮಲ್ಕೊಂಡ್ಬಿಟ್ಟಿರ್ತಾಳೆ. ಅರೆ ಏನಾಯಿತು ಅಮ್ಮ, ಏನಾಯಿತು, ಎದ್ದೊಳಿ ಅಂದ್ಬಿಟ್ಟು ಎದ್ದೊಳಿ ಅಂದ್ಬಿಟ್ಟು ಕೂಗ್ತಾ ಇರ್ತಾಳೆ ಜಾನು. ಆದರೆ ಎದ್ದೊಳೋದೇ ಇಲ್ಲ ಲಲಿತಾ. ಅರೆ ಏನಾಯಿತು ಸರ್, ಬನ್ನಿ ಸರ್, ವಿಶ್ವ ಅವರೇ, ತನು ಅವರೇ ಬನ್ನಿ ಬೇಗ ಅಂದ್ಬಿಟ್ಟು ಕೂಗಾಡ್ತಾಳೆ. ಯಾಕೆ ಏನಾಯಿತು ಚಂದನ ಅವರೇ ಅಂತಂದ್ಬಿಟ್ಟು ತನು ಬರ್ತಾಯಿದ್ರೆ, ನೋಡಿ ಅಮ್ಮ ಮಲ್ಕೊಂಬಿಟ್ಟಿದ್ರೆ ಏನಾಗಿದೆ ಏನೋ ಗೊತ್ತಿಲ್ಲ ಅಂದ್ಬಿಟ್ಟು ಟೆನ್ಷನ್ ಆಗ್ತಾಯಿದ್ರೆ, ಏನಾಯಿತು ಅಮ್ಮ ಎದ್ದೋಳಮ್ಮ ಅಂದ್ಬಿಟ್ಟು ವಿಶ್ವ ಮತ್ತು ತನು ಇಬ್ಬರು ಕೂಗಾಡ್ತಾ ಇದ್ರೆ, ಆಗ ನರಸಿಂಹ ಬರ್ತಾನೆ. ಏನಾಯಿತು ಅಂತಿದ್ರೆ, ಏನಾಯಿತು ಗೊತ್ತಿಲ್ಲ ಅಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ ಮೂಗು ನೋಡ್ತಾನೆ. ಆಗ ಉಸಿರಾಡ್ತಿರೋದಿಲ್ಲ ಲಲಿತಾ. ಇದನ್ನು ನೋಡಿಬಿಟ್ಟು ಬಿಗ್ ಶಾಕ್ ಆಗುತ್ತೆ, ಎಲ್ಲರೂ ಫುಲ್ ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಅಯ್ಯೋ ದೇವರೇ ಅಂದ್ಬಿಟ್ಟು ಇಲ್ಲಿ ನರಸಿಂಹ ಅಂತಿದ್ರೆ, ಅಯ್ಯೋ ಏನಾಯಿತು ಅಮ್ಮವ್ರಿಗೆ ಏನಾಯಿತು ಅಂದ್ಬಿಟ್ಟು ಇಲ್ಲಿ ಜಾನು ಅಂತಾಳೆ. ಅಮ್ಮ ಪ್ಲೀಸ್ ಎದ್ದೋಳಮ್ಮ ಎದ್ದೋಳಮ್ಮ ಅಂದ್ಬಿಟ್ಟು ವಿಶ್ವ ಕೂಡ ಕಣ್ಣೀರಿಡ್ತಾ ಇರ್ತಾನೆ. ಇನ್ನು ಇತ್ತ ಕಡೆ ಜಯಂತ್ ತುಂಬ ಖುಷಿಯಾಗಿರ್ತಾನೆ. ಅಂತೂ ಇಂತೂ ಮತ್ತೆ ಒಂದು ವಿಕೆಟ್ ಬಂತು. ನನ್ನ ಯಾರಾದರೂ ಎದುರಾಗ್ತಾರೋ, ನನ್ನ ಚಿನ್ನುಮರಿಯಿಂದ ಯಾರು ನನ್ನ ದೂರ ಮಾಡೋಕೆ ಹೋಗ್ತಾರೋ ಅವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಆಗ ಅಜ್ಜಿ ಈಗ ಇವರು ಯಾರನ್ನೂ ಬಿಡಲ್ಲ ನಾನು, ಏ ಗೂಬೆ ನೆಕ್ಸ್ಟ್ ಟಾರ್ಗೆಟ್ ನೀನೇ ಕೊಡು ಅಂದ್ಬಿಟ್ಟು ಖುಷಿಯಾಗಿರ್ತಾನೆ. ಆದರೆ ಇಲ್ಲಿ ಸಂತು ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾನೆ, ಶಾಕ್ ನ್ಯೂಸ್ ಕೊಟ್ಟಿದ್ದಾನೆ ಜಯಂತ್ಗೆ. ಇಲ್ಲಿ ಲಲಿತನ ಸಾಯಿಸಿರೋ ವೀಡಿಯೋನ ಅಪ್ಲೋಡ್ ಮಾಡಿಬಿಡ್ತಾನೆ ಇಲ್ಲಿ ಜಯಂತ್ಗೆ. ಆ ವಿಡಿಯೋ ನೋಡಿ ಜಯಂತ್ ಬಿಗ್ ಶಾಕ್ ಆಗ್ತಾನೆ. ಏನಿದು, ನಾನು ಈ ರೀತಿ ಮಾಡಿದ್ದು, ಯಾರು ವಿಡಿಯೋ ಮಾಡಿರ್ಬೋದು, ಏನು ಕತೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದರೆ ಇನ್ನು ಸಂತು, ನಿನಗೆ ಈ ವಿಡಿಯೋ ವೈರಲ್ ಆಗಬಾರ್ದು ಅಂತಂದರೆ ನೀನು ನನಗೆ ಕೇಳಿದಷ್ಟು ದುಡ್ಡು ಕೊಡಬೇಕು ಅಂದ್ಬಿಟ್ಟು ಬ್ಲ್ಯಾಕ್ ಮೇಲ್ ನಡೀತಾ ಇದೆ. ಏನು ಹೇಳ್ತಿದ್ಯಾ ದುಡ್ಡಾ? ಇಲ್ಲ, ನಾನು ದುಡ್ಡು ಕೊಡೋಕ್ಕಾಗಲ್ಲ ಅಂತಿದ್ರೆ ಸರಿ ಬಿಡಿ, ಈ ವಿಡಿಯೋ ನಮ್ಮ ಮನೆಯವರೆಲ್ಲರಿಗೂ ತೋರಿಸ್ತೀನಿ, ನಮ್ಮ ಮಾವಿಗೆ ತೋರಿಸ್ತೀನಿ, ನರಸಿಂಹ ನಮ್ಮ ಮಾವ ಗೊತ್ತಾ ನಿನಗೆ, ಅವ್ರಿಗೆ ತೋರಿಸಿದ್ರೆ ನಿನ್ನ ಬಣ್ಣ ಬಯಲಾಗುತ್ತೆ, ಸ್ಟೇಷನಲ್ಲಿ ಇರ್ತೀಯ ಹಾಗೆ ಹೀಗೆ ಅಂದ್ಬಿಟ್ಟು ಅಂತಾನೆ ಸಂತು. ಆಗ ದುಡ್ಡು ತಾನೆ, ನಿನ್ಗೆ ಎಷ್ಟು ದುಡ್ಡು ಬೇಕು ಹೇಳು, ಅಷ್ಟು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿ ಜಯಂತ್ ತಗ್ಲಾಕೊಂಬಿಡ್ತಾನೆ. ಅಂತೂ ಇಂತೂ ಈಗ ಜಯಂತ್ ಜಯಂತ್ ಬಣ್ಣ ಬಯಲಾಗೋಕೆ ಮತ್ತು ಅವನ ಆಟ ಆಡ್ದಂಗೆ ಆಡ್ಸೋಕೆ ಈ ಸಂತು ರೆಡಿಯಾಗಿದ್ದಾನೆ. ಈ ಬೊಗ್ರಿ ಥರ ಜಯಂತ್ ಸಂತು ಹೇಳಿದ ಥರನೇ ಇನ್ನು ಮುಂದೆ ಆಟ ಆಡಲೇಬೇಕಿದೆ. ಇನ್ನು ಇಲ್ಲಿ ಲಕ್ಷ್ಮಿ ಮತ್ತು ಶ್ರೀನಿವಾಸ್ಗೆ ತನ್ನ ತವ್ರ ಮನೆಗೆ ಬರೋ ಖುಷಿಯಲ್ಲಿ ಬಿಗ್ ಶಾಕಿಂಗ್ ನ್ಯೂಸು, ಎಲ್ಲಿ ಲಲಿತಾ ಸತ್ತೋಗ್ಬಿಟ್ಟಿದ್ದಾಳೆ. ಹಾಗಾದರೆ ಜಾನು ಅವ್ರ ಅಪ್ಪ ಅಮ್ಮನ ಮನೆಗೆ ಬಂದ್ರೆ ನೋಡಿ ಶಾಕ್ ಆಗ್ತಾಳೆ. ಹಾಗಾದರೆ ಜಯಂತ್ ಕೆಟ್ಟೋನು ಅನ್ನೋ ಸತ್ಯ ಲಕ್ಷ್ಮೀ ಶ್ರೀನಿವಾಸ್ಗೆ ಯಾವಾಗ ಗೊತ್ತಾಗುತ್ತೆ? ಪಾಪ ಇಲ್ಲಿ ಚಿನ್ನುಮರಿ ಜಾನು ಅವ್ರ ಅಪ್ಪ ಅಮ್ಮನ ಮಡೀಲಿ ಯಾವಾಗ ಸೇರ್ತಾಳೆ ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.